ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ತಮ್ಮನ್ನೆಲ್ಲರನ್ನು ಬೇಡ್ಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ನನಗೊಬ್ಬೊಬ್ಬರು ಕೆಲವೊಬ್ಬರು ಕಾಲ್ ಮಾಡ್ತಾ ಹೇಳ್ತಾ ಇದ್ರು, ತಾಯಂದಿರು ಅಥವಾ ಅವರ ಅತ್ತೆಯಂದಿರಾಗಿರ್ಬೋದು, ಅಮ್ಮಂದಿರಾಗಿರ್ಬೋದು, ಗುರುಗಳೇ ನಮ್ಮ ಮಗು ಈಗ ತಾನೇ ಹುಟ್ಟಿದೆ, ಐದಾರು ದಿವಸ ಆಗಿದೆ, ಯಾಕೆ ಹಾಲು ಕುಡಿತಾ ಇಲ್ಲ, ಹಾಲು ಕಚ್ತಾ ಇಲ್ಲ, ಇವೆಲ್ಲ ನಾವು ಕೇಳ್ತಾ ಇರ್ತೀವಿ. ಯಾಕೆ ಈ ಥರದ ನ್ಯೂನ್ಯತೆಗಳು ಬರುತ್ತೆ? ಅಫ್ಕೋರ್ಸ್ ನಾವು ವೈಜ್ಞಾನಿಕವಾಗಿ ನೋಡೋಕೆ ಹೋದಾಗ ಮಕ್ಕಳಲ್ಲಿ ನ್ಯೂನ್ಯತೆಗಳಿದ್ದಾಗ, ಆ ಮಕ್ಕಳುಗಳಿಗೆ ಒಂದು ಕೇಪಬಿಲಿಟಿ ಕಡಿಮೆ ಇದ್ದಾಗ ಎಲ್ಲ ನೋಡ್ತೀವಿ. ಆ್ಯಸ್ ಪರ್ ಅಸ್ಟ್ರಾಲಜಿ, ಅಂದರೆ ನಾವು ಅಸ್ಟ್ರಾಲಜಿಯ ಮುಖ್ಯ ವಿಚಾರಗಳನ್ನು ತಗೊಂಡಾಗಿ ನೋಡಿದಾಗ ಯಾವ ವಿಚಾರ ಇರ್ತಕ್ಕಂಥದ್ದಿರುತ್ತೆ, ವಾರ ಹದಿನೈದು ದಿವಸ ಆದರೂ ಕೂಡ ಕೂಡ ಎಲ್ಲ ಬಾಟ್ಲಲ್ಲೇ ಕುಡಿಸ್ತಾ ಇದ್ದೀವಿ, ಇವೆಲ್ಲ ಕೇಳ್ತಾ ಇರ್ತೀವಿ ನಾವು. ಯಾಕೆ ಈ ಒಂದು ಸಮಸ್ಯೆಗಳಾಗಿರ್ತಕ್ಕಂಥದ್ದು ಇರಬಹುದು? ಇದಕ್ಕೆ ನಾವು ನೀವು ಯಾವ ರೀತಿಯಾದರೂ ಅಂದ್ಕೊಳ್ಳಿ, ಇದು ಒಂದು ದೃಷ್ಟಿಯ ದೋಷ ಆಗಿರ್ಬೋದು ಅಥವಾ ಕಾಕತಾಳಿ ಆಗಿರ್ಬೋದು. ಈ ಕಾರ್ಯಗಳನ್ನು ತಾವು ಮಾಡಿಕೊಂಡಿದ್ದೆ ಆದರೆ ಯೂಶ್ವಲಿ ನಿಮಗೆ ಆ ಮಗು ಹಾಲು ಕುಡಿಯೋಕ್ಕೆ ಸ್ಟಾರ್ಟ್ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಇದು ಒಂದು ನಾವು ಅಸ್ಟ್ರಾಲಜಿ ಮೆಥಡಾಲಜಿ ಅಂತ ನೋಡಿದ್ವಿ. ಖಂಡಿತ ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ ಆ ವಿಚಾರ ಹೇಗಿರುತ್ತೆ, ಹೇಗೆ ಮಾಡ್ಕೋಬೇಕು, ಯಾವ ಒಂದು ಒಂದು ಪರಿಹಾರಗಳನ್ನು ಮಾಡಿಕೊಂಡ್ರೆ ಶುಭ ಇರ್ತಕ್ಕಂಥದ್ದಿರುತ್ತೆ ಅನ್ನೋದನ್ನು ನಾವು ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಇವತ್ತಿನ ದಿನ ಸೋಮವಾರ ಆಗಿರೋದ್ರಿಂದ ಪಂಚಾಂಗವನ್ನು ನಾವು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಸೋಮವಾರ ಚತುರ್ಥಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ಆಯುಷ್ಮಾನ್ ಯೋಗ ಇರ್ತಕ್ಕಂಥ ಸಮಯ, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥದ್ದು. ಚಂದ್ರ ಶತಭಿಷ ನಕ್ಷತ್ರ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಏಳು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೈದು ನಿಮಿಷದವರೆಗೂ. ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ ಹತ್ತು ಗಂಟೆ ಐವತ್ತೊಂದು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಇದು ಕೂಡ ಎರಡು ಗಂಟೆ ಎರಡು ನಿಮಿಷ ಮಧ್ಯಾಹ್ನದಿಂದ ಮೂರು ಗಂಟೆ ನಲವತ್ತು ನಿಮಿಷದವರೆಗೂ. ಹಾಗೆ ದುಷ್ಟಮುಹೂರ್ತ ಅಂತ ನೋಡಿದ್ವಿ, ಇದು ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ನಾಲ್ಕು ನಿಮಿಷದಿಂದ ಒಂದು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಬೆಳಗ್ಗೆ ಎಂಟು ಗಂಟೆ ಹದಿನೆಂಟು ನಿಮಿಷದಿಂದ ಒಂಬತ್ತು ಗಂಟೆ ಹದಿಮೂರು ನಿಮಿಷದವರೆಗೂ ಕೂಡ ಈ ಒಂದು ಸಮಸ್ಯೆ, ಅಂದರೆ ಈ ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಕುಂಭರಾಶಿ, ಶತಭಿಷ ನಕ್ಷತ್ರ ಅಂತ ನೋಡಿದ್ವಿ.
ಅಂದರೆ ರಾಹುವಿನ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಯಾರಿಗೆ ಯಾವ ಫಲ ಬಹಳ ಮುಖ್ಯವಾಗಿ ನೋಡಬೇಕಾಗುತ್ತೆ. ಚಂದ್ರನೊಟ್ಟಿಗೆ ರಾಹು, ಇದೊಂದು ಬ್ಯಾಡ್ ಕಾಂಬಿನೇಷನ್ ಅಂತ ನೋಡಿದ್ವಿ. ಎರಡು ಚಂದ್ರ ರಾಹು ಕೂತಾಗ ಏನಾಗುತ್ತೆ ಅಂದರೆ, ಚಂದ್ರ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೇನೆ ನಿಮಗೆ. ಚಂದ್ರನೊಟ್ಟಿಗೆ ರಾಹು ಕೂತಾಗ ಅಲ್ಲಿ ಆಲೋಚನಾ ಶಕ್ತಿಗಳೇ ಬೇರೆ ರೀತಿ ಆಗ್ತದೆ. ಅತಿರೇಕ, ಯಾವುದು ಮಾಡಿದ್ರೂ ಅತಿರೇಕವಾಗಿರ್ತಕ್ಕಂಥದ್ದು ಆಯಾ ಸ್ಥಾನಗಳ ಫಲಗಳು, ಮನೆಗಳ ಫಲ ಅಂತ ನೋಡಿದ್ವಿ. ಫಾರ್ ಎಕ್ಸಾಂಪಲ್, ಒಂದನೇ ಮನೆಯಲ್ಲಿ ಚಂದ್ರ ರಾಹು ಸ್ಥಿತವಾಗಿದ್ದಾನೆ ಅಂತ ಇಟ್ಕೊಂಡಾಗ ಸ್ವಾರ್ಥ ಬುದ್ಧಿ ಜಾಸ್ತಿ ಇರ್ತದೆ. ನೋಡ್ಕೊಳ್ಳಿ ಬೇಕಾದರೆ, ತುಂಬಾ ಸ್ವಾರ್ಥತೆ, ನನಗೇ ಬೇಕು ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಆಗ್ತದೆ. ಇವು ಈ ಥರದ ಒಂದು ಸ್ವಭಾವತಃ ನೋಡ್ತೀವಿ. ಇವತ್ತಿನ ದಿನ ಚಂದ್ರ ರಾಹು ಸ್ಥಿತ ಆಗಿರ್ತಕ್ಕಂಥದ್ದು ಕುಂಭರಾಶಿಯಲ್ಲಿ. ಯಾರಿಗೆ ಯಾವ ಫಲಗಳಿರ್ತದೆ ಅದನ್ನು ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವ್ರಿಗೆ ಖಂಡಿತವಾಗಿ ಒಳ್ಳೆಯ ದಿನನೇ, ಎಲ್ಲದೂ ಕೂಡ ಇರ್ತದೆ. ಅತಿ ಅತಿಯಾಗಿ ಎಲ್ಲದೂ ಒಳ್ಳೆಯದು, ತುಂಬ ಲವ್ ಬೈ ಎಕ್ಸ್ಪೆಕ್ಟೇಷನ್ ಮಾಡೋದು ಎಲ್ಲವನ್ನ ನಾವು ನೋಡ್ತೀವಿ ದಿನ. ಪ್ರೀತಿ ವಿಚಾರ ಆಗಿರ್ಬೋದು, ಟ್ರೇಡಿಂಗ್ ವಿಚಾರ ಆಗಿರ್ಬೋದು, ಸಂಗಾತಿಯ ವಿಚಾರ ಆಗಿರ್ಬೋದು, ನಿಮ್ಮ ಬುದ್ಧಿಯ ಶಕ್ತಿಯ ವಿಚಾರ ಆಗಿರ್ಬೋದು, ಎಲ್ಲದೂ ಕೂಡ ವಿದ್ಯಾರ್ಥಿಗಳ ವಿಚಾರಗಳನ್ನು ತಗೊಂಡಾಗ, ಯಾವುದೇ ವಿಚಾರಗಳನ್ನ ತಗೊಂಡಾಗ ಖಂಡಿತ ಅತಿಯಾದಂಥ ಲಾಭವಿದೆ. ಅತಿ ಅಂತ ನಾನೇನು ಹೇಳಿದ್ನೋ ಅದು ನಿಮಗೆ ಸ್ವಲ್ಪ ಸಮಸ್ಯೆಯನ್ನು ಮಾಡುತ್ತೆ. ಇದು this is the fact. ಈ ಸಮಸ್ಯೆಯನ್ನು ತಾವು ತಗೊಳ್ಬಾರ್ದು ಅಂದಾಗ ನೀವು ಮಾಡ್ತಕ್ಕಂಥ ವಿಶೇಷವಾಗಿ ದುರ್ಗಾ ಜಪವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ, ಅಥವಾ ಉಮಾಮಹೇಶ್ವರಿ ದೇವಸ್ಥಾನ ಇದ್ದರೆ ಅಲ್ಲಿ ಭೇಟಿ ಮಾಡಿ. ಅತಿರೇಕಕ್ಕೆ ಹೋಗಬೇಡಿ ಅದು ಕೂಡ. ಹಾಗೆ ನಿಮ್ಮ ಹಿರಿಯ ಸಹೋದರಗಳಿಂದ ಸ್ವಲ್ಪ ಮಟ್ಟಿಗೆ ಮೋಸ ಆಗ್ತಕ್ಕಂಥ ಸಾಧ್ಯತೆಗಳು ಕೂಡ ನೋಡ್ಕೋಬೋದು. ಸ್ವಲ್ಪ ಸಪೋರ್ಟ್ ಮಾಡಲ್ಲ ನಿಮ್ಮ ದೊಡ್ಡ ದೊಡ್ಡ ಅಣ್ಣಂದಿರು, ಇಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ. ಹಾಗೆ ಮಕ್ಕಳ ವಿಚಾರದಲ್ಲೂ ಕೂಡ ತಾವು ಅತಿಯಾದಂಥ ಪ್ರೀತಿಯನ್ನು ತೋರಿಸಿದ್ರೆ ಸ್ವಲ್ಪ ನಿರಾಸ್ ನಿರಾಸೆ ಆಗ್ತಕ್ಕಂಥ ಸಾಧ್ಯತೆ ಬರುತ್ತೆ. ಹಾಗಾಗಿ ಈ ದಿನ ನೀವು ಒಳ್ಳೇದು ಮಾಡ್ಕೋಬೇಕಾ, ಚೆನ್ನಾಗಿರ್ಬೇಕಾ, ಮ್ಯಾಕ್ಸಿಮಮ್ ಸಾತ್ವಿಕತೆಯನ್ನು ಬೆಳೆಸ್ಕೊಳ್ಳಿ. ಓಂ ರೀಂ ದುಂ ದುರ್ಗಾಯೈ ನಮಃ, ಓಂ ರೀಂ ದುಂ ದುರ್ಗಾಯೈ ನಮಃ ಮಂತ್ರಗಳನ್ನು ಹೇಳಿ, ಖಂಡಿತವಾಗಿ ಶುಭ ಆಗ್ತದೆ. ಹಾಗೆ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ, ಶುಭ ಆಗ್ತದೆ. vrishabha rashi ನೋಡೋಣ. vrishabha ರಾಶಿಯವರಿಗೆ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? vrishabha ರಾಶಿಯವರಿಗೆ ಹೈ ಆಟಿಟ್ಯೂಡ್ಸ್ ಜಾಸ್ತಿ ಇರ್ತದೆ, ತುಂಬ ಹೈ ಆಟಿಟ್ಯೂಡ್ಸ್. ಕೆಲಸ, ಒಂದು ಮ್ಯಾನೇಜ್ಮೆಂಟ್, ಒಂದು ನೀವು ಆರ್ಥಿಕ ವ್ಯವಸ್ಥೆಯಲ್ಲಿ ಅಥವಾ ಆರ್ಥಿಕ ಅಡ್ಮಿನಿಸ್ಟ್ರೇಷನ್ನಲ್ಲಿದ್ದೀರಿ, ರಾಜಕೀಯ ವ್ಯವಸ್ಥೆಯಲ್ಲಿದ್ದೀರಿ, ಅಥವಾ ಏನೋ ದೊಡ್ಡ ಬಿಲ್ಡರ್ಸ್ ಆಗಿದ್ದೀರಿ, ಎಲ್ಲ ಎಲ್ಲ ಇದೆ. ತುಂಬ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸ್ಥಾನದಲ್ಲಿದ್ದೀರಿ. ಆ ಸ್ಥಾನದಲ್ಲಿ ಎಲ್ಲವನ್ನು ಲಾಭವನ್ನು ನೋಡ್ತೀರಿ. ಹೆಸರು ಕೀರ್ತಿ ಪ್ರತಿಷ್ಠೆಗೋಸ್ಕರ ಇನ್ನಷ್ಟು ಅದಕ್ಕೆ ಅಧಿಕವಾಗಿರ್ತಕ್ಕಂಥ ಒತ್ತಡಗಳನ್ನು ಹಾಕ್ತಕ್ಕಂಥದ್ದು ಮಾಡ್ತೀರಿ. ಅದೇನಾದರೂ ಹಾಕ್ಕೊಂಡ್ರೆ ವೃಷಭ ರಾಶಿಯವರು ನೆಮ್ಮದಿಯನ್ನು ಕಳ್ಕೋಬೇಕಾಗ್ತದೆ. ಅಫ್ಕೋರ್ಸ್ ಒಳ್ಳೆಯ ದಿನ, ಲಾಭ ಬರ್ತದೆ. ಎಲ್ಲದರಲ್ಲೂ ಕೂಡ ಅತಿ ಅತಿಯಾಗಿರ್ತಕ್ಕಂಥ ಎಕ್ಸ್ಪೆಕ್ಟೇಷನ್ ಮಾಡ್ತಕ್ಕಂಥದ್ದು ವೃಷಭ ರಾಶಿಯವ್ರಿಗೆ ತೋರಿಸ್ತದೆ. ಒಂದು ರೀತಿಯಾಗಿ ನಿಮ್ಮ ಸ್ಥಾನವನ್ನು ಭದ್ರವನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥ ಇರುತ್ತೆ. ಅದರ ಲಾಭವನ್ನು ನೋಡ್ತೀರಿ ಕೂಡ. ವಿದ್ಯಾರ್ಥಿಗಳು ಕೂಡ ಒಳ್ಳೆಯ ಶುಭ ಕ ಶುಭ ಕಾಲ ಇರ್ತಕ್ಕಂಥದ್ದು. ಒಂದು ರೀತಿಯಾಗಿ ಮನೆಯ ವಾತಾವರಣವನ್ನು ನೀವು ಈ ನಿಮ್ಮ ಹೈ ಆಟಿಟ್ಯೂಡ್ಸಿಂದ ಕೆಡಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆಫೀಸ್ ವಾತಾವರಣವು ಕೂಡ ಕೆಡಿಸ್ಬಿಡ್ತೀರ. ಬಟ್ ಆದರೂ ಕೂಡ ಉತ್ತಮವಾಗಿರ್ತಕ್ಕಂಥ ದಿನಮಾನಗಳಲ್ಲಿ ಒಂದು ಕೂಡ. ಸಾಧ್ಯವಾದಷ್ಟು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಅಹಂ ಕಡಿಮೆ ಮಾಡಿಕೊಂಡು ದುರ್ಗಾ ಮಂತ್ರ, ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ಳಿ, ಇನ್ನಷ್ಟು ಶುಭ ಕಾಲ. ಬಟ್ ವೃಷಭ ರಾಶಿಯವ್ರಿಗಂತೂ ಅತ್ಯದ್ಭುತವಾಗಿರ್ತಕ್ಕಂಥ ಕಾಲಗಳಲ್ಲಿ ಒಂದು ಕೂಡ ಲಾಭವನ್ನು ನೋಡ್ತೀವಿ. ಮಿಥುನ ರಾಶಿ, ಮಿಥುನ ರಾಶಿಯವ್ರಿಗೆ ಒಂದು ಬದಲಾವಣೆ ಅಥವಾ ಕೆಲಸ ಚೇಂಜ್ ಮಾಡಬೇಕು, ನಾನೆಲ್ಲೋ ಬೇರೆ ಕಡೆ ಹೋಗಬೇಕು, ಈ ಕೆಲಸದಲ್ಲೇ ಇದ್ದರೆ ನಾನು ಇನ್ನೂ ಅಷ್ಟೊಂದು ಗ್ರೋತ್ ಸಿಗೋದು ಕಷ್ಟ, ಈ ಥರದ ಮನೋಭಾವತೆ ಜಾಸ್ತಿ ಆಗ್ತದೆ. ಒಂದು ಬದಲಾವಣೆಯನ್ನು ಸಮಯ, ಕೆಲಸ, ಮನೆ, ಯಾವುದೋ ಒಂದು ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ಬೋದು. ಹಾಗೆ ಸಾಧ್ಯವಾದಷ್ಟು ನೀವು ಏನು ಮಾಡ್ತೀರಿ, ಒಂದು ಎಂಜಾಯ್ಮೆಂಟ್ ಇಷ್ಟಪಡ್ತಕ್ಕಂಥ ಸನ್ನಿವೇಶ ಇದನ್ನು ತೋರಿಸ್ತದೆ. ಒಂದು ಬದಲಾವಣೆ, ಟೇಕ್ it ಏನು ಫಾರ್ ಎ ಚೇಂಜ್ ಅಂತ ನೋಡಿದ್ವಿ ಈ ದಿನ. ಆ ಚೇಂಜ್ ದಿನ ಕೂಡ ಇದಾಗ್ತದೆ. ಅಟ್ಲೀಸ್ಟ್ ನೀವೇನಾದರೂ ಜಾಬ್ ಚೇಂಜ್ ಮಾಡಬೇಕು ಅಂತಕ್ಕಂಥದ್ದು ಇದ್ದರೆ ಮ್ಯಾಕ್ಸಿಮಮ್ ಜಾಬ್ ಚೇಂಜ್ ಮಾಡ್ತಕ್ಕಂಥ ಆಪರ್ಚುನಿಟಿ ಕೂಡ ಇರ್ತಕ್ಕಂಥದ್ದು ಇರುತ್ತೆ. ನಿಮ್ಮ ಮತ್ತು ನಿಮ್ಮ ಬಾಸ್ ವಿಚಾರಗಳಲ್ಲಿ ಆ ಕಿರಿಕಿರಿಗಳನ್ನು ತಪ್ಪಿಸ್ಕೊಳ್ಳಿ ಈ ದಿನ. ಆ ಕಿರಿಕಿರಿಯಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಅವಕಾಶಗಳಿದ್ದರೂ ಕೂಡ ಅವಕಾಶಗಳು ವಂಚಿತ ಅಂತ ನೋಡೋದು. ಮಿಥುನ ರಾಶಿಯವರು ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆ ಸ್ವಲ್ಪ ಮಟ್ಟಿಗೆ ಮಾಡ್ರೇಟ್ ಆಗಿರ್ತಕ್ಕಂಥ ಸನ್ನಿವೇಶಗಳನ್ನು ತೋರಿಸ್ತದೆ. ಒಂದು ಏನಾದರೂ ಸಂಧಾನವನ್ನು, ಸಂಧಾನ ಅಂತ ನೋಡಿದ್ವಿ, ಕೆಲವೊಂದು ಸಂಧಾನಗಳನ್ನು ಮಾಡ್ಕೊಳ್ತಕ್ಕಂಥ ಸನ್ನಿವೇಶಗಳು ಮಿಥುನ ರಾಶಿಯವರಿಗೆ ಬರ್ತಕ್ಕಂಥದ್ದಿದೆ. ಹಾಗೆ ಇಲ್ಲಿ ಹಣಕಾಸಿನ ವ್ಯವಸ್ಥೆ ಸ್ವಲ್ಪ ಮಟ್ಟಿಗೆ ಮಾಡ್ರೇಟ್ಲಿ ಓಕೆ. ಈ ದಿನ ಮಿಥುನ ರಾಶಿಯಲ್ಲಿದ್ದೀರಿ, ಆ ಹಣಕಾಸಿನ ವ್ಯವಸ್ಥೆ, ವ್ಯಾಪಾರ ವ್ಯವಸ್ಥೆಯಲ್ಲಿ ಕೂಡ ಶುಭತ್ವ ಇರ್ತಕ್ಕಂಥ ಸಾಧ್ಯತೆಗಳು ಇಲ್ಲಿ ತೋರಿಸ್ತದೆ. ಹಾಗೆ ಮಿಥುನ ರಾಶಿಯವರು ತುಂಬ ಹೈ ಆಟಿಟ್ಯೂಡ್ಸನ್ನು ಇವತ್ತು ನೀವು ಇಟ್ಕೊಳ್ಳೋದು ಬೇಡ, ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ಬೇಡ. ಒಂದು ಮಾಡ್ರೇಟ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರೆ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ದಿನ. ಸಾಧ್ಯವಾದರೆ ನೀವು ಕೂಡ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ ಅಥವಾ ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗುತ್ತೆ.
ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕಟಕ ರಾಶಿಯವರಿಗೆ ಅತಿಯಾದದ್ದನ್ನು ಯಾವುದೂ ಮಾಡಬೇಡಿ ಈ ದಿನ. ನನಗೆ ಹೇಳ್ತಿರ್ತಾರೆ ಕಟಕ ರಾಶಿಯವರೇ ನೀವು ಕಟಕ ರಾಶಿಯವರ ಇದ ಹಾಗೆ ಹಾಗೆ ಕೆಲವರು ನನಗೆ ಮೆಸೇಜ್ ಮಾಡ್ತಿರ್ತೀರ. ನೋಡಿ, ಕಟಕ ರಾಶಿ ವಿಚಾರಗಳನ್ನು ತಗೊಂಡಾಗ ಸ್ವಲ್ಪ ಗ್ರಹಗಳ ಸ್ಥಿತಿಗತಿಗಳನ್ನು ನಾವು ನೋಡಬೇಕಾಗ್ತದೆ. ಹೇಗಿರುತ್ತೆ ಈ ಸ್ಥಿರಮಾನಗಳು ಹೇಗಿರ್ತಕ್ಕಂಥದ್ದು ನೋಡಿ. ನಿಮಗೆ ಒಂಬತ್ತರ ಅಧಿಪತಿ ದಶ ಹನ್ನೆರಡರ ಸ್ಥಾನ ಅಂತ ನೋಡಿದ್ವಿ. ಈಗ ಚಂದ್ರ ಕೂತಿರ್ತಕ್ಕಂಥ ಸ್ಥಾನ ನೋಡಿ, ಚಂದ್ರ ಕೂತಿರ್ತಕ್ಕಂಥ ಸ್ಥಾನ ಇಲ್ಲಿ ಶತಭೀಷ ನಕ್ಷತ್ರ ರಾಹುವಿನ ಅಂಶದಲ್ಲೇ ಕೂತಿದ್ದಾನೆ. ಚಂದ್ರ ರಾಹು ನಿಮ್ಮ ಲಗ್ನಾಧಿಪತಿ ರಾಶಿಯಾಧಿಪತಿ ಆಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನ, ನಿಗೂಢ ಕಾರ್ಯಗಳು ಅಂತ ನೋಡಿದ್ವಿ. ಇದರಿಂದ ಅವಮಾನಗಳನ್ನು ಎದುರಿಸ್ತೀರ ಅಫ್ಕೋರ್ಸ್ ಮ್ಯಾಕ್ಸಿಮಮ್. ಇದಕ್ಕೆ ಎಚ್ಚರ ಅಂತ ನಾನು ಹೇಳ್ತೀನಿ. ಎಚ್ಚರತೆ ಏನು? ಸೊ ನೀವು ಎಷ್ಟು ಸೌಮ್ಯತೆ ಹಾಗೆ ಒಳ್ಳೆ ಗುಡ್ ಮ್ಯಾನರಿಸಮ್ಮು ಇವೆಲ್ಲ ಬೆಳೆಸ್ಕೊಳ್ತಾ ಬರ್ತೀರೋ ಅದು ನಿಮಗೆ ಯಾವುದೋ ಒಂದು ಕಡೆಯಿಂದ ಸಮಸ್ಯೆ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ. ವೈವಾಹಿಕ ಜೀವನ ಎಚ್ಚರವಾಗಿಟ್ಕೊಳ್ಳಿ. ಸಂಗಾತಿಗೊಟ್ಟಿಗಿನ ಬಾಂಧವ್ಯ, ವ್ಯಾಪಾರ ಸ್ಥಳದಲ್ಲಿ ವ್ಯಾಪಾರಸ್ಥರಾಗಿದ್ದೀರಿ ಕಟಕ ರಾಶಿಯವರು ಅಂದಾಗ ಅಲ್ಲೂ ಕೂಡ ನೀವು ಸೌಮ್ಯತೆಯನ್ನು ಕಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಯಾವುದಾದ್ರೂ ಒಂದು ಉದ್ದೇಶದಿಂದ ಒಂದು ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆಗಳಲ್ಲಿ ತೋರಿಸ್ತದೆ. ಹಾಗಾಗಿ ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿಕೊಳ್ಳಿ. ಅಲ್ಲಿ ಸಾಧ್ಯವಾದರೆ ನೀವು ಉದ್ದಿನ ಕಾಳನ್ನು ದಾನವಾಗಿ ಕೊಡಿ. ಅಥವಾ ನಾವೆಲ್ಲೂ ಹೋಗೋಕ್ಕಾಗಲ್ಲ ಗುರುಗಳೇ, ಆಫೀಸ್ ಬೆಳಗ್ಗೆ ಎದ್ದು ಹೋಗಬೇಕು ಅಂದರೆ ಸಾಧ್ಯವಾದರೆ ಸ್ವಲ್ಪ ವಡೆಗಳನ್ನು ತಗೊಂಡು ಯಾರಿಗಾದರೂ ಅಲ್ಲಿಗೆ ನೀವು ಅನಾಥರಿಗೋ ಅಥವಾ ಯಾರಾದರೂ ಫುಟ್ಪಾತಲ್ಲಿ ಇರ್ತಕ್ಕಂಥವ್ರೋ ಯಾವುದೋ ಸ್ವಲ್ಪ ಅವ್ರಿಗೆ ಹ್ಯಾಂಡಿಕ್ಯಾಫ್ಟ್ಗಳಿಗೋ ಕೊಡ್ತಕ್ಕಂಥ ಕೆಲಸ ಮಾಡಿ. ಮ್ಯಾಕ್ಸಿಮಮ್ ಒಳ್ಳೇದಾಗ್ತಾ ಬರುತ್ತೆ. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ. ತ್ರಯಂಬಕ ಮಂತ್ರ ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ರವಾರುಕಮಿವ ಬಂಧನಾತ್ ಮೃತ್ಯೋಂ ಮೃಕ್ಷಿ ಯಮಾಮೃತಾತ್. ಈ ಮಂತ್ರಗಳು ನಿಮಗೆ ಸಮಸ್ಯೆಯನ್ನು ಕಡಿಮೆ ಮಾಡ್ತದೆ. ಹಾಗೆ ಸಿಂಹರಾಶಿಯ ಫಲಾನುಫಲಗಳು ನೋಡಿ. ಸಿಂಹರಾಶಿಯವರು ಫಲಾನುಫಲಗಳನ್ನು ನಾವು ವೀಕ್ಷಣೆಯನ್ನು ಮಾಡಿದಾಗ ನಿಮ್ಮ ಸಂಗಾತಿಯ ಬಗ್ಗೆ ಹೊಟ್ಟೆ ಕಿಚ್ಚಿನ ಮನೋಭಾವತೆ ಬರ್ತದೆ. ಈ ದಿನ ಇನ್ನೂ ಒಂದು ಸಿಂಹರಾಶಿಯವರಿಗೆ ನಾನು ಹೇಳ್ತಾ ಇದ್ದೀನಿ, ಥೆಫ್ಟ್ ಆಗ್ತಕ್ಕಂಥದ್ದು, ಕಳವಾಗ್ತಕ್ಕಂಥ ವಸ್ತುಗಳನ್ನು ಕಳ್ಕೊಳ್ತಕ್ಕಂಥ ಸನ್ನಿವೇಶ ಬರ್ತದೆ. ಈವನ್ ಮೊಬೈಲ್ ಆಗಿರ್ಬೋದು, ಎಲೆಕ್ಟ್ರಾನಿಕ್ಸ್ ಗೂಡ್ಸ್ ಆಗಿರಬಹುದು, ಕ್ರಿಯೇಟಿವ್ ಕ್ರಿಯೇಟಿವ್ ಆಗಿರ್ತಕ್ಕಂಥ ಥಿಂಗ್ಸ್ ಆಗಿರ್ಬೋದು, ನೀವು ಈ ದಿನ ಕಳ್ಕೊಳ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಬಿಸ್ನೆಸ್ಸಲ್ಲಿದ್ದೀರಿ ಬಿಸ್ನೆಸ್ಸಲ್ಲಿದ್ದೀರಿ ಲಾಭವನ್ನೇ ಎಕ್ಸ್ಪೆಕ್ಟ್ ಮಾಡ್ಕೊಳ್ಳೋದ್ರಿಂದ ಕೂಡ ಸ್ವಲ್ಪ ನಷ್ಟವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಅಫ್ಕೋರ್ಸ್ ಈ ದಿನ ಸ್ವಲ್ಪ ಪೊಸೆಸಿವ್ನೆಸ್ ಅಂತ ನೋಡಿದ್ವಿ, ಅತಿರೇಕ, ತುಂಬ ಅತಿರೇಕಕ್ಕೆ ಹೋಗ್ತಕ್ಕಂಥದ್ದು ಸಿಂಹರಾಶಿಯವ್ರಿಗೆ ತೋರಿಸ್ತದೆ. ಸಾಧ್ಯವಾದಷ್ಟು ಸಾತ್ವಿಕತೆ ಭಾಳ ಮುಖ್ಯವಾಗಿರಲಿ. ನೀವು ಕೂಡ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ, ಸಾಧ್ಯವಾದರೆ ಹರಳುಪ್ಪನ್ನು ಕೈಯಲ್ಲಿ ತೊಗೊಳ್ಳಿ. ಕೈಯಲ್ಲಿ ತಗೊಂಡು ನಿಮಗೆ ನೀವೇ ಹದಿಮೂರು ಬಾರಿ ನಿವಾಳಿಸಿ ಈ ದಿನ ಸ್ವಲ್ಪ ಯಾವುದಾದ್ರೂ ಪ್ರ ಮೂರು ರಸ್ತೆ ಕೂಡಿರ್ತಕ್ಕಂಥ ಪ್ರದೇಶಗಳಿಗೆ ಎಸಿತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ.
ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಮ್ಯಾಕ್ಸಿಮಮ್ ಈ ದಿನ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ದಿನ. ಆರೋಗ್ಯದ ವಿಚಾರದಲ್ಲಿ ಕೊಂಚ ಎಚ್ಚರವಾಗಿರ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಮುಖ್ಯ. ಹೊಸ ಕೆಲಸಗಳನ್ನು ನಾನು ಹುಡುಕ್ತಾ ಇದ್ದೀನಿ ಗುರುಗಳೇ, ಖಂಡಿತವಾಗಿ ಹೊಸ ಕೆಲಸ ಸಿಗ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಒಳ್ಳೆಯ ಕೆಲಸ ಲಭ್ಯವಾಗ್ತಕ್ಕಂಥದ್ದು ಕೂಡ ಇದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಈ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಸ್ವಲ್ಪ ಮಾಡಿಸ್ ಎದ್ದು ಹಿಂದಿಗಿನ್ನ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತೆಯನ್ನು ತೋರಿಸ್ತಲೇ ಇರ್ತಕ್ಕಂಥದ್ದು. ಇನ್ನು ಬಿಸ್ನೆಸ್ ವರ್ಗದಲ್ಲಿದ್ದೀರಾ ಕನ್ಯಾ ರಾಶಿಯವರು, of course maximum good day, ಲಾಭವನ್ನು ತರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ, ಒಳ್ಳೆಯದಾಗುತ್ತೆ ಕೂಡ. ತುಲಾರಾಶಿಯ ವಿಚಾರಕ್ಕೆ ಬಂದಾಗ ತುಲಾರಾಶಿಯವ್ರಿಗೂ ಕೂಡ ಅಷ್ಟೇ, ಮ್ಯಾಕ್ಸಿಮಮ್ ಅತಿಯಾದಂಥ ಒಂದು ಓವರ್ ಕಾನ್ಫಿಡೆಂಟು ನಿಮಗೆ ಸ್ವಲ್ಪ ಸಮಸ್ಯೆಯನ್ನು ಮಾಡ್ತದೆ. ಆದರೂ ಕೂಡ ನಿಮಗೆ ಈ ದಿನ ಭಾಳ ಪಂಚಮ ಸ್ಥಾನ ದಶಮ ಸ್ಥಾನವನ್ನು ಎರಡು ವೀಕ್ಷಣೆ ಮಾಡಿದಾಗ two hundred percent is a very good day ಕೂಡ. ತುಲಾರಾಶಿಯವರು ತಾವು ಸೋಂಬೇರಿತನವನ್ನು ಬಿಟ್ಟು, ಯಾರೋ ನನ್ನ ಸ್ನೇಹಿತರಿಗೆ ಹೇಳಿದೆ ಅದು ಮಾಡ್ಕೊಂಬರ್ತಾನೆ ಅಂತಕ್ಕಂಥ ಕೆಲಸಗಳನ್ನು ಬಿಟ್ಟು ತಾವೇ ಸ್ವತಃ ತಮ್ಮ ಬುದ್ಧಿಶಕ್ತಿಯಿಂದ ಮಾಡ್ತಕ್ಕಂಥ ಯಾವುದೇ ಕೆಲಸಗಳು ಜಯವನ್ನು ಸಾಧಿಸ್ತೀರಿ. ಹೆಸರು ಕೀರ್ತಿ ಪ್ರತಿಷ್ಠೆ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಟ್ರೇಡಿಂಗಲ್ಲಿದ್ದೀರಾ, ಕ್ರಿಯೇಟಿವ್ ಫೀಲ್ಡಲ್ಲಿದ್ದೀರಾ, ಪೇಂಟರ್ ಆಗಿದ್ದೀರಾ, ಯಾವುದೋ ವಿಚಾರದಲ್ಲಿ ಅದ್ದೀರಾ, ನಿಮ್ಮ creativity too too most faster than ಇನ್ನು ಹಿಂದಿನ ದಿನಕ್ಕೆ ಹೋಲಿಸ್ಕೊಂಡ್ರೆ ಅಷ್ಟು ಪವರ್ಫುಲ್ ಮೈಂಡ್ ಇರ್ತಕ್ಕಂಥದ್ದಿರುತ್ತೆ. ಬಟ್ ಅತಿ ಅತಿ ಬುದ್ಧಿ ವಿನಾಶವನ್ನು ಮಾಡಿಬಿಡುತ್ತೆ. ತುಲಾರಾಶಿಯವರು ಇದನ್ನು ಜಾಗರೂಕತೆ ಇಟ್ಕೊಳ್ಳಿ. ಇನ್ನು ಮಿಕ್ಕ ವಿಚಾರದಲ್ಲೆಲ್ಲ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿರ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ನಿಮಗೂ ಕೂಡ ಒಳ್ಳೆಯ ದಿನ, ಒಳ್ಳೆಯದಾಗಲಿ. ಹಾಗೆ ಆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವರು ಮನಸ್ಥಿತಿ ಕಂಟ್ರೋಲ್ ಇಟ್ಕೋಬೇಕು, ಇಂಪಾರ್ಟೆಂಟ್. ನಿರ್ಧಾರಗಳನ್ನು ತಗೊಳ್ಳೋದ್ರಲ್ಲಿ ಈ ದಿನ ಸೋಲ್ತೀರಿ. ಆ ನಿರ್ಧಾರ ತಗೋಬೇಕು ಯಾವುದಾದ್ರೂ ಕೆಲಸಕ್ಕೆ ಅಂತ ಬಂದಾಗ ವೃಶ್ಚಿಕ ರಾಶಿಯವರು ತಾವೇ ಸ್ವತಃ ನೀವು ಡಿಸ್ಕಸ್ ಮಾಡ್ದಲೇ, ಅಫ್ಕೋರ್ಸ್ ಇದು ಒಳ್ಳೆಯದೋ ಕೆಟ್ಟದ್ದೋ ಅಂತಕ್ಕಂಥದ್ದನ್ನು ಯೋಚನೆ ಮಾಡಿಕೊಂಡು ನೀವೇ ಸ್ವತಃ ನಿರ್ಧಾರಗಳನ್ನು ತಗೊಳ್ಳಿ. ಆಗ ನೆಮ್ಮದಿ, ಮನೆತನ ಇವೆಲ್ಲವನ್ನು ಕಾಪಾಡ್ತಕ್ಕಂಥ ಶಕ್ತಿ ಬರ್ತದೆ. ಹಣಕಾಸಿನ ವ್ಯವಸ್ಥೆಯಲ್ಲಿ ವೃದ್ಧಿ ಆಗ್ತಕ್ಕಂಥದ್ದು ಇರುತ್ತೆ. ಇದಕ್ಕಿದ್ದ ಭಾಗ್ಯೋದಯ ಅಂತ ನೋಡಿದ್ವಿ. ಮನೆಯ ವಿಚಾರದಲ್ಲಿ ಸ್ವಲ್ಪ ನೆಮ್ಮದಿ ಕಡಿಮೆ ಇರ್ತಕ್ಕಂಥ ದಿನ. ಅದಕ್ಕೋಸ್ಕರ ಸಾಧ್ಯವಾದಷ್ಟು ದುರ್ಗಾ ಕವಚ ಮಂತ್ರ ಅಥವಾ ದುರ್ಗಾ ಮಂತ್ರಗಳನ್ನು ಪಠನೆ ಮಾಡ್ಕೊಳ್ಳಿ ವೃಶ್ಚಿಕ ರಾಶಿಯವರು, ಖಂಡಿತವಾಗಿ ಶುಭ ಆಗ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮರವಿನ ಕಾಯಿಲೆ ಬರೋದ್ರಿಂದ ಓಂ ಐಂ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಖಂಡಿತವಾಗಿ ಶುಭ ಆಗ್ತದೆ.
ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯವರಿಗೆ ಮ್ಯಾಕ್ಸಿಮಮ್ ಒಂದು ಚಾಲನೆ ಅಂದರೆ ಏನಾದರೂ ಅಡೆ ಇರ್ತ ಅಡೆತಡೆ ಇರತಕ್ಕಂಥ ಒಂದು ದಿನ ಇದು ಇದು ಇತ್ತು. ಬಟ್ ಆ ಅಡೆತಡೆ ನಿವಾರಣೆ ಆಗಿ ಒಂದು ಚಾಲನೆ ಸಿಗುತ್ತೆ. ಬಟ್ ನೆರೆಹೊರೆಯವರಿದ್ದರ ಅವ್ರ ಹತ್ರ ಇಟ್ಟ ಉತ್ತಮ ಬಾಂಧವ್ಯತೆಯನ್ನು ಇಟ್ಕೊಳ್ಳಿ. ಹಾಗೆ ಸಹೋದರ ಸಹೋದರಿಗಳ ಒಂದು ಬಾಂಧವ್ಯದಲ್ಲಿ ಅತಿರೇಕಕ್ಕೆ ಯಾವುದನ್ನು ತೊಗೊಂಡೋಗ್ಬೇಡಿ. ಏನೋ ಅಣ್ಣ ತಮ್ಮಂದಿರಿದ್ದೀರಾ, ಅಣ್ಣ ತಮ್ಮಂದಿರಿದ್ದಾಗ ಸ್ವಲ್ಪ ಮಟ್ಟಿಗೆ ಏನಾದರೂ ಜಮೀನಿನ ವಿಚಾರದಲ್ಲಿ ಏನೋ ಸಮಸ್ಯೆ ಬಂತು, ಈ ದಿನ ಧನುರಾಶಿಯವರು ಅದನ್ನು ತಡಿಬೇಕು ಇಂಪಾರ್ಟೆಂಟಾಗಿ. ಇಲ್ಲಾಂದರೆ ಅತಿರೇಕಕ್ಕೆ ಹೋಗಿ ಸಮಸ್ಯೆಗಳು ಕಾಡ್ತದೆ. ಮಾತಿನ ಚಕಮುಕಿಯಲ್ಲಿ ಸ್ವಲ್ಪ ಮಟ್ಟಿಗೆ ಗೊಂದಲಗಳು ಸೃಷ್ಟಿಯಾಗ್ತಕ್ಕಂಥದ್ದು, ಸಂಬಂಧಗಳಲ್ಲಿ ಸಮಸ್ಯೆಗಳು ಬರ್ತಕ್ಕಂಥದ್ದು ಧನುರಾಶಿ ತೋರಿಸ್ತದೆ. ಸಾಧ್ಯವಾದಷ್ಟು ತಮ್ಮ ಮಾತಿನ ಮೇಲೆ ನಿಗಾ ಇಡ್ತಕ್ಕಂಥದ್ದು ಬಹಳ ಬಹಳ ಮುಖ್ಯ. ಅಫ್ಕೋರ್ಸ್ ನಾನು ಧೈರ್ಯವಂತ ಎಲ್ಲವನ್ನು ಮಾಡ್ತೀನಿ ಅಂತಕ್ಕಂಥದ್ದು ಧನುರಾಶಿಯವರಿಗೆ ಹಿನ್ನಡೆ ತರ್ತದೆ. ಆದರೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಸ್ವಲ್ಪ ಪ್ರಯಾಣ ಪ್ರಯಾಣ ಇದ್ದಕ್ಕಿದ್ದಾಗ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ವಿದ್ಯಾರ್ಥಿಗಳಿಗೆ ಸ್ಪೋರ್ಟಿವ್ನೆಸ್ ಜಾಸ್ತಿ ಇರ್ತಕ್ಕಂಥದ್ದು, ಕ್ರಿಯೇಟಿವ್ನೆಸ್ ಜಾಸ್ತಿ ಇರ್ತಕ್ಕಂಥದ್ದು ತೋರಿಸ್ತದೆ ಧನುರಾಶಿಯವರಿಗೆ. ಸಾಧ್ಯವಾದರೆ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ, ಹಾಲಿನ ಪದಾರ್ಥಗಳನ್ನು ಹಂಚಿ, ವೆರಿ ಗುಡ್ ಆಗ್ತದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯವರಿಗೆ ಧನಸ್ಥಾನದಲ್ಲಿ ಚಂದ್ರ ರಾಹುವರಿದ್ದಾರೆ. ಅತಿ ಅತಿ ಎರಡೂ ಹೇಳೋದು ಅತಿಯಾದಂಥ ದುಡ್ಡಿನ ವ್ಯಾಮೋಹ ಅಥವಾ ಕುಟುಂಬದ ವ್ಯಾಮೋಹಗಳನ್ನು ಬಿಡಿ, ಸಾಧಾರಣವಾಗಿರ್ತಕ್ಕಂಥದ್ದನ್ನು ಹಂಚ್ಕೊಳ್ಳಿ. ಹಾಗೆ ಚಟದ ವಿಚಾರದಲ್ಲೂ ಅಷ್ಟೇ, ನೀವೇನಾದರೂ ಏನೋ ಅಡಿಕ್ಟಿವ್ ಆಗಿದ್ದೀರಿ, ಯಾವುದಕ್ಕಾದರೂ ಅಡಿಕ್ಟಿವ್ ಆಗಿದ್ದೀರಾ, ಟೂ ಮಚ್ ಅಡಿಕ್ಟಿವ್ನೆಸ್ ಜಾಸ್ತಿ ಬರ್ತದೆ. ಮಾತುಗಳು ಕೆಲವೊಂದು ತೊದಲತಕ್ಕಂಥ ಸನ್ನಿವೇಶಗಳು ಈ ಮಕರ ರಾಶಿಯವ್ರಿಗೆ ಬರ್ತದೆ. ಅಥವಾ ಮಾತು ಯಾರಿಗೋ ಏನೋ ಕೊಟ್ಟಿದ್ದೀರಾ, ಆ ಮಾತನ್ನು ಆ ಮಾತು ತಪ್ಪತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಹಣಕಾಸಿನ ವ್ಯವಸ್ಥೆಯಲ್ಲಿ ಕೊಂಚ ಮಟ್ಟಿಗೆ ಶುಭವನ್ನು ನಾವು ನೋಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಕುಟುಂಬದಲ್ಲಿ ವ್ಯಾಜ್ಯಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ವಿದ್ಯಾರ್ಥಿಗಳು ಕೂಡ ಇದರದ ಒಂದು ಶುಭ ಅಶುಭಗಳ ಕೂಡ ಮಿಕ್ಸರ್ ಆಫ್ ಕಾಂಬಿನೇಷನ್ ಅಂತ ನೋಡಿದ್ವಿ, ಅದೇ ಥರ ಇರ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತದೆ. ಬಟ್ ಒಂದು ಸಾಧ್ಯವಾದಷ್ಟು ಕೂಡ ಈ ದಿನ ಕುಟುಂಬ, ನಿಮ್ಮ ಫ್ಯಾಮಿಲಿಯ ವಿಚಾರದಲ್ಲಿ ಫ್ಯಾಮಿಲಿಯ ವಿಚಾರದಲ್ಲಿ ಒಳ್ಳೆಯ ಮಾತುಗಳನ್ನು ಆಡ್ತಕ್ಕಂಥದ್ದನ್ನು ಮಾಡಿ ಮಕರ ರಾಶಿಯವ್ರಿಗೆ ಖಂಡಿತವಾಗಿ ಶುಭ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬರೋಣ. ಕುಂಭರಾಶಿಯವರಿಗೆ ಮೆಂಟಲ್ ಸ್ಟ್ರೆಸ್ ಅಂಡ್ ಕನ್ಫ್ಯೂಷನ್ ಅಂತ ನೋಡಿದ್ವಿ. ಬಟ್ ಒಂದು ಏನಾದರೂ ಕ್ರಿಯೇಟಿವ್ ಆಗಿರಬೇಕು ಅಂತಕ್ಕಂಥ ಮನೋಭಾವ ಬರುತ್ತೆ. ಬಟ್ ಕನ್ಫ್ಯೂಷನ್ ನೇಚರ್ ಜಾಸ್ತಿ ಇರ್ತದೆ. ಸ್ವಲ್ಪ ಕೋಪದ ವಾತಾವರಣದಿಂದ ಕೆಲಸದಲ್ಲೂ ಕೂಡ ಅಡೆತಡೆಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶ ಬರ್ತದೆ.
ಇದನ್ನು ಸರಿಯಾಗಿ ತಿಳ್ಕೊಳ್ಳಿ ಕುಂಭರಾಶಿಯವ್ರಿಗೆ. ಕಾನ್ಫ್ಲಿಕ್ಟ್ ಆಗಬೇಡಿ ಯಾವುದೇ ವಿಚಾರದಲ್ಲೂ. ಸ್ವಲ್ಪ ದೃಢತೆಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ನಾನು ಅಂತಕ್ಕಂಥ ವಿಚಾರಗಳನ್ನು ಸ್ವಲ್ಪ ದೂರ ಇಡಿ ಕುಂಭರಾಶಿಯವರು. ನನ್ನಿಂದ ಆಯಿತು ಅಂತಕ್ಕಂಥದ್ದು ದೂರ ಇಡಿ. ಇಲ್ಲಿ ಫ್ಯಾಮಿಲಿಯಲ್ಲಿ ಸ್ವಲ್ಪ ಮಟ್ಟಿಗೆ ಈ ಥರದ ಮನೋಭಾವತೆ ನಿಮಗೆ ಮ ವೈಮನಸ್ಸುಗಳನ್ನು ತರ್ತಕ್ಕಂಥದ್ದು ಕುಂಭರಾಶಿಯವರಿಗೆ ತೋರಿಸ್ತದೆ. ಕುಂಭರಾಶಿಯಲ್ಲಿದ್ದೀರಾ, ಸಾಧ್ಯವಾದಷ್ಟು ಕೂಡ ಶಿವನ ಪ್ರಾರ್ಥನೆ ಸಕಲವನ್ನು ನಿಮ್ಮನ್ನು ಜಯಿಸ್ತಕ್ಕಂಥದ್ದನ್ನು ಮಾಡುತ್ತೆ. ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ. ಓಂ ನಮಃ ಶಿವಾಯ ಶಿವಾಯ ಓಂ ಮಂತ್ರ ನಿಮ್ಮ ಮನಸ್ಥಿತಿಯನ್ನು ಸದೃಢವಾಗಿಡುತ್ತೆ, ಒಳ್ಳೇದು ಮಾಡುತ್ತೆ. ಹಾಗೆ ಕೊನೆಯದಾಗಿ meena rashi. ನೋಡಿ, meena rashi ಯ ವಿಚಾರ ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಕೈ ಕೊಡ್ತಕ್ಕಂಥದ್ದು, ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ವಿಪರೀತ ಹೆಡ್ಡೇಕ್ ಇರ್ತಕ್ಕಂಥ ದಿನ. ಇನ್ನೊಂದು ವಿಚಾರ, ಹಣಕಾಸಿನಲ್ಲೂ ಕೇರ್ಫುಲ್ ಆಗಿರಬೇಕು. ಹಣ ಏನಾದರೂ ಈ ದಿನ ನಿಮ್ಮ ಸ್ನೇಹಿತರೋ ಬಂಧುಗಳಿಗೋ ಕೊಟ್ಟರೆ ಹೋಯ್ತು ಅಂತ ಮರ್ತ್ಕೊಂಬಿಡಿ. ಅದು ಬಿಸ್ನೆಸ್ಸಲ್ಲೂ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು ತುಂಬ ಇದೆ. ಬಟ್ ಅಬ್ರಾಡ್ಗೆ ಹೋಗ್ತಕ್ಕಂಥದ್ದು ಸಾಧ್ಯತೆ ಬಂದಲ್ಲಿ ವಿಶೇಷವಾಗಿರ್ತಕ್ಕಂಥ ದಿನ. ಯಾರ್ಯಾರು ಅಬ್ರಾಡಲ್ಲಿದ್ದೀರಾ ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ the best day ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಯಾವುದೇ ವಿಚಾರಗಳಲ್ಲಿ ಎಚ್ಚರಿಕೆ ಇರಬೇಕು. ಈ ದಿನ ಮಾತ್ರ ದುರ್ಗಾ ದೇವಸ್ಥಾನ ಭೇಟಿ ಮಾಡಿ, ಅಲ್ಲಿ ಒಡೆಗಳನ್ನು ಹಂಚ್ತಕ್ಕಂಥದ್ದು ಭಕ್ತಾದಿಗಳಿಗೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಹಾಗೆ ದುರ್ಗಾ ಕವಚ ಮಂತ್ರ ಅಥವಾ ದುರ್ಗಾ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅತಿ ಮುಖ್ಯ ಆಗ್ತದೆ. ಈ ದಿನ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಮೀನರಾಶಿಯವರಿಗೆ ಭಾಳ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ನನಗೆ ಹೇಳ್ದಾಗೆ ಕಾಲ್ಸ್ಗಳು ತಾಯಂದಿರು, ಅಮ್ಮಂದಿರು ಅಥವಾ ಅತ್ತೆಂದಿರು ಎಲ್ಲರೂ ಕೂಡ ಕ ಕೆಲವೊಂದು ವಿಚಾರಗಳನ್ನು ಕೇಳ್ತಾರೆ. ಗುರುಗಳೇ, ನಮ್ಮ ಮಗು ಹೋಗಿ ಹತ್ತೆರಡು ದಿವಸ ಆಯಿತು, ಹದಿನೈದು ದಿವಸ ಆಯಿತು, ಏನು ಮಾಡಿದ್ರೂ ಕೂಡ ಹಾಲು ಕುಡಿತಾ ಇಲ್ಲ, ತಾಯಿಯ ಹಾಲನ್ನು ಹೊರಗಡೆಯಿಂದಲೇ ತಂದಾಕ್ತೀವಿ, ಏನು ಮಾಡಬೇಕು ಗುರುಗಳೇ? ಆ್ಯಸ್ ಏನಾದರೂ ಮಗುಗೆ ನ್ಯೂನತೆ ಇದೆಯೋ ಅಥವಾ ಏನಿದೆಯೋ ಜನರಲ್ ಆಗಿ ಮಾಡ್ತಕ್ಕಂಥ ವಿಚಾರ. ಒಂದು ಮಡಿಕೆ ತಗೊಳ್ಳಿ, ಮಡಿಕೆ, ಮಣ್ಣಿನ ಮಡಿಕೆ ಚಿಕ್ಕದು, ಅದಕ್ಕೆ ಹಸುವಿನ ಕಾದು ಕಾದಿರ್ತಕ್ಕಂಥ ಹಸುವಿನ ಹಾಲನ್ನು ಹಾಕ್ಕೊಳ್ಳಿ. ಮಗುವಿಗೆ ಏಳು ಬಾರಿ ನೀವಾಳಿಸಿ, ಎಡಗೈಯಲ್ಲಿ ನೀವಾಳಿಸಿ, ಮಗುವಿಗೆ ನೀವಾಳಿಸಿ ನಿಮ್ಮ ಮನೇಲಿರ್ತಕ್ಕಂಥದ್ದು ಅಥವಾ ಎಲ್ಲಾದರೂ ಇರ್ತಕ್ಕಂಥ ನಾಯಿ, ಕಪ್ಪು ನಾಯಿಗಳಿಗೆ ಹಾಕ್ತಕ್ಕಂಥ ಕೆಲಸ ಮಾಡಬೇಕು. ಇದನ್ನು ಮಂಗಳವಾರ ಹಾಗೆ ಶನಿವಾರ ನಿಯಮಿತವಾಗಿ ಮಾಡ್ತಕ್ಕಂಥದ್ದು, ಮುಂದುವರಿಸ್ತಕ್ಕಂಥದ್ದು ಮಾಡಿ. ಮ್ಯಾಕ್ಸಿಮಮ್ ಅದರಿಂದ ದೋಷಗಳು ನಿವಾರಣೆ ಆಗುತ್ತೆ, ದೃಷ್ಟಿದೋಷಗಳ ನಿವಾರಣೆ ಆಗಿ ಮಗು ಹಾಲು ಕುಡಿಯೋಕ್ಕೆ ಪ್ರಾರಂಭವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಇದು ಸರಳವಾಗಿ ನಿಮಗೆ ತಿಳಿಸಿದ್ದೇನೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವಾ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.